ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಹಾಗೂ ಜಿಲ್ಲಾ ಕೌಶಲ್ಯ ಮಿಷನ್ ಸಹಯೋಗದಲ್ಲಿ ನಗರದ ಸರ್ಕಾರಿ ಐಟಿಐ ಕಾಲೇಜು ಆವರಣದಲ್ಲಿ ಆಯೋಜಿಸಲಾಗಿದ್ದ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳಕ್ಕೆ ಸಾವಿರಾರು ಯುವಕ ಯುವತಿಯರು ಭಾಗವಹಿಸಿ ವಿವಿಧ ಕಂಪನಿಗಳಲ್ಲಿ ಕೆಲಸ ಗಿಟ್ಟಿಸಿಕೊಂಡರು. ಈ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳಕ್ಕೆ ಸಂಸದೆ ಡಾಕ್ಟರ್ prabhamallikarjun ಚಾಲನೆ ನೀಡಿ ಯುವ ಜನತೆ ಕುರಿತು ಮಾತನಾಡಿದರು. ದೇಶದ ಆರ್ಥಿಕ ಪ್ರಗತಿಗೆ ಯುವಜನತೆ ಕೈಜೋಡಿಸಬೇಕು. ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಯುವಜನತೆಯೇ ದೇಶದ ಆಸ್ತಿ. ಈ ಹಿನ್ನೆಲೆಯಲ್ಲಿ ದೇಶದ ಅಭಿವೃದ್ಧಿಗಾಗಿ ತಾವೇನು ಕೊಡುಗೆ ನೀಡಬಹುದು ಎಂಬುದರ ಬಗ್ಗೆ ಯುವಜನತೆ ಚಿಂತಿಸಬೇಕು ಎಂದರು. ಅಲ್ಲದೆ ಅಭ್ಯರ್ಥಿಗಳ ಆಸಕ್ತಿ, ಶಿಕ್ಷಣ ಹಾಗೂ ಕೌಶಲ್ಯಕ್ಕನುಗುಣವಾಗಿ ಉದ್ಯೋಗ ಪಡೆಯಲು ಉದ್ಯೋಗ ಮೇಳ ಸಹಾಯಕವಾಗಿದೆ. ಇಂದಿನ ಉದ್ಯೋಗ ಮೇಳದಲ್ಲಿ ಕೆಲಸದ ಆಫರ್ ಪಡೆದವರು ಯಾವ ಊರಿನಲ್ಲಿಯೇ ಆಗಲಿ ಮೊದಲು ಉದ್ಯೋಗಕ್ಕೆ ಸೇರಿಕೊಳ್ಳಿ. ಕನಿಷ್ಠ ಒಂದೆರಡು ತಿಂಗಳು ಆ ಕಂಪನಿಯಲ್ಲಿ ಕೆಲಸ ಮಾಡಿರಿ, ನಂತರ ಮುಂದಿನ ನಿರ್ಧಾರ ತೆಗೆದುಕೊಳ್ಳಿ ಎಂದು ಸಂಸದರು ಉದ್ಯೋಗಾಕಾಂಕ್ಷಿಗಳನ್ನುದ್ದೇಶಿಸಿ ತಿಳಿ ಹೇಳಿದರು.
ಅಂತ ನಮ್ಮ davanagere ಯಲ್ಲಿದೆ. ಅವರು ಸುಮಾರು ನೂರು ಕೆಲಸಗಳ ಜ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರು ಕೂಡ ಇವತ್ತು ಇಂಟರ್ವ್ಯೂಗೆ ಬಂದಿದ್ದಾರೆ. ಸುಮಾರು ನೂರು ಜನ ಇಂಟರ್ವ್ಯೂ ಕೊಟ್ಟು ಅವರಲ್ಲಿ ಆ ಒಂದು ವೇಕೆನ್ಸಿ ಇದೆ, ಆ ಜಾಬ್ ಯಾರ ಫಿಟ್ ಆಗ್ತಾರೆ ಅವರಿಗೆ ಆ ಜಾಬ್ ಕೊಡ್ತೀವಿ ಅಂತ ಅವ್ರು ಕೂಡ ಹೇಳಿದ್ದಾರೆ. ಮತ್ತು ನಮ್ಮ ಸರ್ಕಾರದ ಸ್ಕೀಮ್ಸ್, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರದ ಸ್ಕೀಮ್ಸ್ ಬಗ್ಗೆ ಇಲ್ಲಿ ಒಂದು ಇನ್ಫಾರ್ಮೇಷನ್ ಸೆಂಟರ್ ಇಟ್ಟಿದ್ದೀರಾ ಅಂತ ನಾನು ಫಸ್ಟ್ ಪ್ರಶ್ನೆ ಕೇಳಿದೆ. ಸಾಕಷ್ಟು ಜನ ಯುವ ಜನತೆ ಇದ್ದಾರೆ, ಜೊತೆಗೆ ಪೋಷಕರು ಕೂಡ ಬಂದಿದ್ದಾರೆ, ಆಮೇಲೆ ಕಾಲೇಜ್ನ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ, ಹೌದಾ? ಈಗ ಎರಡು ಥರ ನಿರುದ್ಯೋಗಿಗಳಿರ್ತಾರೆ, ಒಬ್ಬರು ಎಜುಕೇಟೆಡ್ ಆ್ಯಂಡ್ ಅನ್ಎಂಪ್ಲಾಯ್ಡ್, ಇನ್ನೊಬ್ಬರು not educated but unemployed. ನಾವು ನೋಡ್ತಾ ಇದ್ದೀವಿ ಸಾಕಷ್ಟು ಮೈಗ್ರೇಷನ್ ಆಗ್ತಾ ಇದೆ. ಈಗ ಹಳ್ಳಿಗಳಿಂದ ಸಿಟಿಗಳಿಗೆ ಹೋಗ್ತಾ ಇದ್ದಾರೆ. Tier two cities, tier three ಸಿಟೀಸಿಂದನೂ ಕೂಡ ಬ್ಯಾಂಗ್ಳೂರ್ ಅಂತೆ, ಹುಬ್ಳಿ ಅಂತೆ, ಮೈಸೂರು ಅಂತೆ ಹಂಗೆ ಹೋಗ್ತಾ ಇದ್ದಾರೆ. ಇದು ವಿದಿನ್ the state migration ಆಗ್ತಾ ಇದೆ. ಇದ್ರ ಜೊತೆಗೆ ಇಂಟರ್ ಸ್ಟೇಟ್ ಮೈಗ್ರೇಷನ್ ಕೂಡ ಆಗ್ತಾ ಇದೆ, ಹೊರ ರಾಜ್ಯಕ್ಕೆ ಕೂಡ ಹೋಗ್ತಾ ಇದ್ದಾರೆ. ಇದರ ಜೊತೆಗೆ ವಿದೇಶಕ್ಕೆ ಕೂಡ ಹೋಗ್ತಾ ಇದ್ದಾರೆ. ಡಿಗ್ರಿ ಮಾಡಿರೋರು ಹೋಗ್ತಾ ಇದ್ದಾರೆ. ಇನ್ನು ಎಷ್ಟೋ ಜನ ನಾವು ಮೊನ್ನೆ ನೋಡಿದ್ವಿ, ಹೌದ್ರಾ? ಏನಾಯ್ತು ಹೇಳ್ರಿ, ಅಮೆರಿಕಾದಲ್ಲಿ ಅಮೆರಿಕಾದಲ್ಲಿ ಅವರಿಗೆ ಸರಿಯಾದ ಒಂದು ಕ್ರೆಡಿಬಲ್ ಜಾಬ್ ಅಪಾಯಿಂಟ್ಮೆಂಟ್ ಇರಲಿಲ್ಲ, ವೀಸಾ ರೆಗ್ಯುಲೇಷನ್ಸ್ನ ಫಾಲೋ ಮಾಡಲಿಲ್ಲ ಅಂತ ಅವರನ್ನು ಕೂಡ ಭಾರತ ದೇಶಕ್ಕೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನ ಭಾರತೀಯರನ್ನ ವಾಪಸ್ ನಮ್ಮ ದೇಶಕ್ಕೆ ಕಳಿಸಿದ್ದಾರೆ. ಸೊ ಯಾಕೆ ಆಗ್ತಾ ಇದೆ? ಯಾಕಂದ್ರೆ ಉದ್ಯೋಗ ಅವಕಾಶ ಸಿಗ್ತಾ ಇಲ್ಲ, ಅವರ ಸ್ಕಿಲ್ಲಿಗೆ ಸರಿಯಾಗಿ ಸಿಗ್ತಾ ಇಲ್ಲ, ಅವರ ಡಿಗ್ರಿಗೆ ಸರಿಯಾಗಿ ಸಿಗ್ತಾ ಇಲ್ಲ, ಅಥವಾ ನಮ್ಮ ಸರ್ಕಾರದ ಸೌಲಭ್ಯಗಳನ್ನ ನಾವು ಜನರಿಗೆ ಎಷ್ಟರ ಮಟ್ಟಿಗೆ ಮುಟ್ಟಿಸಲು ಅಸಭ್ಯರಾಗಿದ್ದೀವಿ ಅನ್ನೋದು ಕೂಡ ಎಲ್ಲೋ ನಾವು we are failing ಅಂತ ಒಂದು ಪ್ರಶ್ನೆ ಕೂಡ ಬರುತ್ತೆ, ಹೌದ್ರಾ? ಸೊ ಆದ್ರಿಂದ ನಾವು ಎಲ್ಲ ಆ, ಸರ್ಕಾರದ ಪ್ರತಿನಿಧಿಗಳಾಗಿರ್ಬೋದು ಅಥವಾ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್ ಇರ್ಬೋದು, ನಾವು ಹೆಚ್ಚಿನ ರೀತಿಯಲ್ಲಿ ಈ ರೀತಿಯ ಒಂದು ಜಾಬ್ ಮೇಳಾಸು, ಜಾಬ್ ಫೇರ್ ಆಯಿತು, ಜೊತೆಗೆ ಕರಿಯರ್ ಗೈಡೆನ್ಸ್ ಇದು, ಮತ್ತೆ ನೆಕ್ಸ್ಟ್ ನಾವು ಆಂಟರ್ಪ್ರಿನರ್ಶಿಪ್ ಅಂತ ಒಂದು ಸ್ವ ಉದ್ಯೋಗ, ಅದ್ರದ್ದು ಕೂಡ Davanagere ಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ದೀವಿ. ಯುವಕರಲ್ಲಿ ಈಗ ಆ, ನೀವೇ ನಿಮ್ಮ ಕೌಶಲ್ಯ, ಒಂದು ಸ್ಕಿಲ್ ಇರಬೇಕು, ಡಿಗ್ರಿ ಇರಬೇಕು, ಅದಕ್ಕೆ ತಕ್ಕ ಹಾಗೆ ಏನೋ ಒಂದು ಹೊಸದು ಮಾಡಬೇಕು ನಾನು ಅಂತ ಒಂದು ಉತ್ಸಾಹ ಕೂಡ ಇರಬೇಕು. ಆ ಉತ್ಸಾಹ ಇದ್ದರೆ ನಿಮ್ಮ ಡಿಗ್ರಿ ಆಯಿತು, ನಿಮ್ಮ ಸ್ಕಿಲ್ ಆಯಿತು, ಅದನ್ನು ಕೂಡ ಮೀರಿ you can achieve ಅಂತ ನನ್ನ ಅನಿಸಿಕೆ. ಸೊ ಮಾಡಬೇಕು ಅನ್ನೋ ಇಚ್ಛಾಶಕ್ತಿ ಎಲ್ಲದಕ್ಕಿಂತ ಮುಖ್ಯವಾಗಿದೆ. ಸೊ ಆದ್ದರಿಂದ ನೀವು ದಯವಿಟ್ಟು ನಮ್ಮ ಸ್ಟೇಟ್ ಮತ್ತು ಸೆಂಟರ್ನ ಏನು ಸ್ಕೀಮ್ಸ್ ಇದೆ, ನಿಮ್ಮ ಎಜುಕೇಷನ್ ಲೆವೆಲ್ನಲ್ಲಿರ್ಬೋದು ಅಥವಾ ನೆಕ್ಸ್ಟ್ ಸ್ಕಿಲ್ಲಿಂಗ್, ಈಗ ಸರ್ಕಾರದಿಂದ ಕೂಡ ನಾವು ಶಾಲಾ ಕಾಲೇಜ್ ಮಟ್ಟದಲ್ಲಿ ಸ್ಕಿಲ್ಲಿಂಗ್ ಪ್ರೋಗ್ರಾಮ್ಸ್ನ ನಿಮ್ಮ ಕರಿಕ್ಯುಲಮ್ನಲ್ಲೇ ಇಂಟಿಗ್ರೇಟ್ ಮಾಡಿದ್ದೀವಿ. ಅದಾದ ನಂತರ ನಿಮ್ಮ ಒಂದು ಡಿಗ್ರಿಗೆ ಸೂಟಬಲ್ ಆಗಿ ಅಲ್ಲೂ ಕೂಡ ಸ್ಕಿಲ್ಲಿಂಗ್ ಮಾಡ್ತಾ ಇದ್ದೀವಿ. ಇದಲ್ಲದೆ ನನ್ನ ಇನ್ನೊಂದು ಅನಿಸಿಕೆ ಏನು ಅಂದರೆ, ಎಲ್ಲರೂ ಕೂಡ ನಿರಂತರ ಕಲಿಕೆ, ಅದರಲ್ಲಿ ನಂಬಿಕೆ ಇಟ್ಕೋಬೇಕು. ಒಂದು ಡಿಗ್ರಿ ಆಯಿತು, ನನ್ ಮುಗೀತು ಅನ್ನಂಗಿಲ್ಲ. ನೀವು ಯಾವಾಗಲೂ.